ಈಗಾಗಲೇ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ಪೊಲೀಸ್ ಅಧಿಕಾರಿಗಳಿಂದ, ಸಿಬ್ಬಂದಿಗಳಿಂದ, ಜಿಲ್ಲಾಡಳಿತದಿಂದ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಸೇರಿದಂತೆ ಎಲ್ಲ ಭಾಳ ಸ್ಪಷ್ಟವಾದಂಥ ಸಂದೇಶ ಏನು ಕೊಟ್ಟಿದ್ದಾರೆ ಅಂದರೆ, ಯಾವುದೇ ಕಾರಣಕ್ಕೂ ಮೈಕ್ರೋ ಫೈನಾನ್ಸ್ ಇರ್ಬೋದು ಅಥವಾ ಬೇರೆ ಖಾಸಗಿ ಮನಿ ಲೆಂಡರ್ಸ್ ಏನಿದ್ದಾರೆ ಅವರು ಯಾರಿಗೂ ಕಿರುಕುಳ ಕೊಡಬಾರ್ದು ಅಂತಂದು. ಅಷ್ಟಾಗಿಯೂ ಕೂಡ ಈ ಹಿಂದೆ ಒಂದು ಘಟನೆ ನಡೆದಿತ್ತು ಮೈಕ್ರೋ ಫೈನಾನ್ಸ್, ಅದರಲ್ಲಿ ಒಬ್ಬ 3 ಜನನ ಅರೆಸ್ಟ್ ಮಾಡಿದ್ವಿ. ಇವತ್ತು ನಡೆದಂಥ ಒಂದು ಘಟನೆಯಲ್ಲಿ ಭಾರತಿ ಅಂತ ಒಬ್ಬ ಲೇಡಿ 1 ಲಕ್ಷ ರೂಪಾಯಿ ಹಣ ಸಾಲ ಇಸ್ಕೊಂಡಿದ್ದಾರೆ. ಆಕೆಗೆ ಶರತ್ ತಂದೆ ಅಶೋಕ್ ಬಿಜ್ವಾಡ್ ಅನ್ನುವಂಥ ಒಬ್ಬ ವ್ಯಕ್ತಿ ಮನೆ ಒಳಗೆ ಹೋಗಿ ಕೂತ್ಕೊಂಡು ಅಲ್ಲಿ ಕಿರಿಕಿರಿ ಮಾಡಿ, ನೀನು ದುಡ್ಡು ಕೊಡಲಿಲ್ಲ ಅಂದರೆ ನಿನ್ನ ಮಕ್ಕಳನ್ನ ಎತ್ತಾಕೊಂಡು ಹೋಗ್ತೀನಿ ಅಂತೆಲ್ಲ ಬೆದರಿಸಿ ಅನುಚಿತವಾಗಿ ನಡ್ಕೊಂಡಿದ್ದಾನೆ. ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣ ದಾಖಲು ಮಾಡ್ಕೊಂಡು ಅವನ್ನ ವಶಕ್ಕೆ ತೊಗೊಂಡಿದ್ವಿ. ವಿಚಾರಣೆಗೆ ಒಳಪಡಿಸಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗತ್ತೆ.
ಇಷ್ಟೆಲ್ಲ ತಾವು ಅವೇರ್ನೆಸ್ ಮೂಡಿಸಿದ್ರು ಕೂಡ ಯಾವುದೇ ರೀತಿ ಭಯ ಅನ್ನೋದೇ ಇಲ್ವಾ ಸರ್?
ಅಲ್ಲ ನೋಡಿ, ಯಾವುದೇ ರೀತಿ ಭಯ ಇಲ್ಲ ಅನ್ನುವಂಥದ್ದು ತಪ್ಪಾಗತ್ತೆ. ಯಾಕಂದರೆ ನೀವೇ ನೋಡಿ, ಮೊದಲು ಎಷ್ಟು ಪ್ರಕರಣಗಳು ನಡೀತಾ ಇದ್ವು, ಎಷ್ಟು ಘಟನೆಗಳು ನಡೀತಾ ಇದ್ವು, ಅದಕ್ಕೆ ಕಂಪೇರ್ ಮಾಡಿ ಇವಾಗ ನೋಡಿದಾಗ ಸಂಖ್ಯೆ ಕಡಿಮೆ ಆಗಿದೆ. ಆದರೂ ನಮ್ಮ ಜಾಗೃತಿ ಎಚ್ಚರಿಕೆ ಹೊರತಾಗಿಯೂ ಕೂಡ ಕೆಲವು ಘಟನೆ ನಡೆದಂಥ ಸಂದರ್ಭದಲ್ಲಿ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗತ್ತೆ. ಹುಬ್ಬಳ್ಳಿ ಧಾರವಾಡದಲ್ಲಿ ವಿಶೇಷವಾಗಿ ನಾವು ಪ್ರತಿ ಪೊಲೀಸ್ ಠಾಣೆಯಲ್ಲಿ ಒಂದು ಸಾರ್ವಜನಿಕ ಸಭೆ, ಬೃಹತ್ ಸಾರ್ವಜನಿಕ ಸಭೆ, ಅದರಲ್ಲಿ 1000 2000ದವರೆಗೂ ಜನ ಸೇರಿಸಿ ಎಲ್ಲರಿಗೂ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿದ್ದೀವಿ. ವಿಡಿಯೋಗಳು, ಸೋಷಿಯಲ್ ಮೀಡಿಯಾಗಳು ಎಲ್ಲ ಉಪಯೋಗಿಸ್ಕೊಂಡು ನಾವು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿದ್ದೀವಿ. ಮಾಧ್ಯಮದವರು ಕೂಡ ಭಾಳಷ್ಟು ಬಾರಿ ಈ ಥರ ಘಟನೆ ನಡೆದಂಥ ಸಂದರ್ಭದಲ್ಲಿ ಅದನ್ನು ಹೈಲೈಟ್ ಮಾಡಿ ಪ್ರತಿಯೊಬ್ಬರಿಗೂ ರೀಚ್ ಆಗೋ ರೀತಿ ಕ್ರಮ ಕೈಗೊಂಡಾಗ್ಯೂ ಕೂಡ ಈ ಥರ ಘಟನೆ ನಡೆದಂಥ ಸಂದರ್ಭದಲ್ಲಿ ನಾವು ಅಗತ್ಯ ಕಾನೂನು ಕ್ರಮ ಕೈಗೊಳ್ತೇವೆ. ಮತ್ತು ನಮ್ಮ ಜಾಗೃತಿ ಅಭಿಯಾನ ಇನ್ನೂ ಮುಂದುವರಿಯುತ್ತೆ.
ಈಗ ಬಡ್ಡಿಕೋರರಿಗೆ ಏನು ಹೇಳಲಿಕ್ಕೆ ಇಷ್ಟ?
ಬಡ್ಡಿಕೋರರಿಗೆ ಮತ್ತು ಕಾನೂನು ಬಾಹಿರವಾಗಿ ಲೋನ್ ರಿಕವರಿ ಮಾಡೋ, ಹಣ ವಸೂಲಾತಿ ಮಾಡುವಂಥ ಎಲ್ಲರಿಗೂ ನಾನು ಭಾಳ ಸ್ಪಷ್ಟವಾದ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಕಾನೂನು ಬಾಹಿರ ಅಥವಾ ನಿಯಮ ಬಾಹಿರ ಕ್ರಮಕ್ಕೆ ನೀವು ಮುಂದಾದಲ್ಲಿ ಅಗತ್ಯ ಕಾನೂನು ಕ್ರಮ, ಕಠಿಣ ಕಾನೂನು ಕ್ರಮಕ್ಕೆ ಪೊಲೀಸ್ ಇಲಾಖೆ ಮುಂದಾಗುತ್ತೆ. ಬಹಳ ಸ್ಪಷ್ಟವಾಗಿ ಒಂದು ಕಮರಿಪೇಟೆಯಲ್ಲಿ ನಡೆದಂಥ ಪ್ರಕರಣದಲ್ಲಿ 3 ಜನರನ್ನು ಅರೆಸ್ಟ್ ಮಾಡಿದ್ವಿ, ಜೈಲಿಗೆ ಕಳಿಸಿದ್ವಿ. ಇವತ್ತು ನಡೆದಿರುವಂಥ ಪ್ರಕರಣದಲ್ಲಿ ಒಬ್ಬನಾಗಲೇ ಅರೆಸ್ಟ್ ಮಾಡಿದ್ದೇವೆ. ಮತ್ತು ಅಕಸ್ಮಾತ್ ಏನಾದರೂ ಆ ಒತ್ತಡ ತಡಿಲಾರ್ದೆ ಯಾರಾದರೂ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದನ್ನು ಅಬೆಟ್ಮೆಂಟು ಸೂಸೈಡ್ ಅಂತ ಕನ್ಸಿಡರ್ ಮಾಡಿ ಕ್ರಮ ತೊಗೊಳ್ಲಿಕ್ಕೆ ನಮಗೆ ಅವಕಾಶ ಇದೆ. ನೀವು ಬೆದರಿಕೆ ಹಾಕಿದರೆ ಬೆದರಿಕೆ ಕೇಸ್ ಆಗುತ್ತೆ, ಸುಲಿಗೆ ಮಾಡುವಂಥ ಪ್ರಯತ್ನ ಮಾಡಿದರೆ ಹೆಚ್ಚುವರಿಯಾಗಿ ಆ ಪ್ರಕರಣ ಆಗುತ್ತೆ. ಹಾಗಾಗಿ ಈಗ ಇಷ್ಟೆಲ್ಲ ನಾವು ಜಾಗೃತಿ ಮೂಡಿಸಿರೋದ್ರ ಹಿನ್ನೆಲೆಯಲ್ಲಿ ಕಂಪ್ಲೇಂಟ್ ಕೊಡುವಂಥದ್ದು ಒಂದಿನ ಎರಡು ದಿನ ಲೇಟ್ ಆಗ್ಬೋದು, ಬಟ್ ಕಂಪ್ಲೇಂಟ್ ಅಂತೂ ಕೊಟ್ಟೇ ಕೊಡ್ತಾರೆ. ಜನರು ಕೂಡ ಜಾಗೃತರಾಗಿದ್ದಾರೆ. ಮತ್ತು ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಸೆನ್ಸಿಟೈಸ್ ಮಾಡಿ ಯಾವುದೇ ಈ ಥರ ಕಂಪ್ಲೇಂಟ್ಸ್ ಬಂದಂಥ ಸಂದರ್ಭದಲ್ಲಿ ತುರ್ತಾಗಿ ಕ್ರಮ ತಗೊಳ್ಳಿಕ್ಕೆ ಕೂಡ ನಾನು ಸೂಚನೆ ಕೊಟ್ಟಿದ್ದೀನಿ. ಹಾಗಾಗಿ ಬಡ್ಡಿಕೋರರಿರ್ಬೋದು, ಅಕ್ರಮ ಬಡ್ಡಿಕೋರರಿರ್ಬೋದು, ಅಥವಾ ಅಕ್ರಮ ಕಾನೂನು ಬಾಹಿರ, ನಿಯಮ ಬಾಹಿರ ಕ್ರಮಗಳಿಂದ ಹಣ ವಸೂಲಾತಿ ಮಾಡೋ ಅಂತ ಎಲ್ಲರಿಗೂ ಕಾನೂನಲ್ಲಿ ಅವಕಾಶ ಇದೆ.
ನೀವು ಹೆಚ್ಚು ಕಡಿಮೆ ತಪ್ಪೆಜ್ಜೆ ಇಟ್ಟರೆ ಪ್ರಕರಣ ದಾಖಲಾಗುತ್ತೆ. ಕಾನೂನಲ್ಲಿ ಏನು ಅವಕಾಶ ಇದೆ ಆ ಪ್ರಕಾರ ನೀವು ಅರೆಸ್ಟ್ ಆಗುವಂಥದ್ದು ಮತ್ತು ಸಬ್ಸಿಕ್ವೆಂಟ್ ಮೆಷರ್ಸ್ ನಿಮ್ಮ ಮೇಲೆ ಆಗುತ್ತೆ.
Thank you.